ಇಲ್ನೋಡು, ಅಳೋದೆಲ್ಲ ಇಟ್ಕೋಬೇಡ. ಅಂಗಡಿ ಮುಚ್ಚಲಿ, ದುಡ್ಡನ್ನ ಕೊಟ್ಬಿಟ್ಟು ಅಂಗಡಿನ ತಕ್ಕೋ.
ಅವತ್ ನಾನು ಹತ್ತು ರೂಪಾಯಿ ವಾಟರ್ ಬಾಟಲ್ನ ಸಾಲ ಕೇಳಿದಿಕ್ಕಿಲ್ಲ ಅಂತ ಹೇಳ್ದೆ, ಇವತ್ ನೀನ್ ಇಡೀ ಅಂಗಡಿನೇ ಸಾಲದಲ್ಲಿ ನಡೆಸ್ತಾ ಇದೀಯಾ? ಥೂ ಥೂ.
ಏಯ್, ಹೇಳಿದ್ಯಾ, ಆದ್ರೆ ದುಡ್ಡು ಕೊಟ್ಟಿದ್ಯಾ ನೀನು? ಈಗ ದುಡ್ಡು ಕೊಡ್ತೀಯ ಅಲ್ವಾ ನೀನು? ಅಂಗಡಿ ಕ್ಲೋಸ್ ಮಾಡ್ತೀನಿ, ಇಲ್ಲಾಂದ್ರೆ ದುಡ್ಡು ಕೊಡು, ಅಂಗಡಿ ಓಪನ್ ಮಾಡ್ಕೋ.
ಇನ್ ಎರಡೇ ವಾರ ಟೈಮ್ ನಿನಗೆ ನಾನು ಕೊಡ್ತಿರೋದು. ದುಡ್ಡು ಬರಲಿಲ್ಲ ಅಂತ ಇಟ್ಕೋ, ಅಂಗಡಿ ಅಷ್ಟೇ ಅಲ್ಲ, ನಿನ್ ಕುಟುಂಬನೇ ಕ್ಲೋಸ್ ಮಾಡ್ಬಿಡ್ತೀನಿ.